ಶ್ರೀ ಹರಿವಾಯು ಗುರುಭ್ಯೋ ನಮಃ. ಅಧುನಾ ಪೀಠದಲ್ಲಿ ವಿರಾಜಮಾನರಾದ ಶ್ರೀ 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 ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಪಾದಕಮಲಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ಅವರ ಅನುಗ್ರಹದಿಂದ ಆಶೀರ್ವಾದದಿಂದ ಈ ವಿಡಿಯೋದಲ್ಲಿ ಒಂದು ಉತ್ತಮ ಸಂದೇಶವನ್ನು ತಿಳಿಸಲಾಗಿದೆ. ಲೋಕದಲ್ಲಿ ಎಲ್ಲ ಬ್ರಾಹ್ಮಣರು, ಅದರಲ್ಲಿಯೂ ಮಾಧ್ವ ಬ್ರಾಹ್ಮಣರು ಗೋಪೀಚಂದನ ಧಾರಣೆ ಮತ್ತು ಚಕ್ರಾದಿ ಪಂಚಮುದ್ರ ಧಾರಣೆಯನ್ನು ಮಾಡಲೇಬೇಕು. ಹಾಗಾಗಿ ಈ ಗೋಪೀಚಂದನ ಧಾರಣೆಯ ಕ್ರಮವನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಈ ಗೋಪೀಚಂದನೆಯನ್ನು ಯಾವ ಕ್ರಮದಲ್ಲಿ ಧಾರಣೆ ಮಾಡಬೇಕು, ಯಾವ ಸ್ಥಳ ಆದ ಮೇಲೆ ಯಾವ ಸ್ಥಳದಲ್ಲಿ ಯಾವ ಮಂತ್ರವನ್ನು ಹೇಳುತ್ತಾ ಧಾರಣೆ ಮಾಡಬೇಕು ಎಂಬುದನ್ನು ಸಂಪೂರ್ಣ ಮಾಹಿತಿಯನ್ನು ಇದರಲ್ಲಿ ತಿಳಿಸಲಾಗಿದೆ. ಮೊದಲಿಗೆ ಎಡಗೈಯಲ್ಲಿ ಉದ್ಧರಣೆಯಿಂದ ನೀರನ್ನು ತೆಗೆದುಕೊಂಡು ಹಾಕಿಕೊಂಡು ಗೋಪೀಚಂದನವನ್ನು ಪ್ರದಕ್ಷಿಣಾಕಾರವಾಗಿ ಉಜ್ಜಬೇಕು. ಹೀಗೆ ಗೋಪೀಚಂದನವನ್ನು ಪ್ರದಕ್ಷಿಣಾಕಾರವಾಗಿ ಉಜ್ಜುತ್ತಾ ಇರಬೇಕಾದರೆ ಈ ಶ್ಲೋಕವನ್ನು ಹೇಳುತ್ತಾ ಉಜ್ಜಬೇಕು. ಗೋಪೀಚಂದನ ಪಾಪಘ್ನ ವಿಷ್ಣುದೇಹ ಸಮುದ್ಭವ ಚಕ್ರಾಂಕಿತ ನಮಸ್ತುಭ್ಯಂ ಧಾರಣಾನ್ಮುಕ್ತಿದೋ ಭವ ಎಂಬುದಾಗಿ ಈ ಶ್ಲೋಕವನ್ನು ಹೇಳುತ್ತಾ ಗೋಪೀಚಂದನವನ್ನು ಉಜ್ಜಬೇಕು. ಆಮೇಲೆ ನಮ್ಮ 5 ಬೆರಳುಗಳಲ್ಲಿ ತೋರು ಬೆರಳೇನಿದೆ, ಈ ತೋರು ಬೆರಳಿನಿಂದ ನಾಮಧಾರಣೆ ಮಾಡಿದರೆ ವಿಶೇಷ ಫಲ ಇದೆ. ಒಂದು ಜ್ಞಾನಾಭಿವೃದ್ಧಿ ಅಷ್ಟೇ ಅಲ್ಲ, ಮೋಕ್ಷದಾಯಿ ಎಂಬುದಾಗಿಯೂ ಹೇಳಿದ್ದರಿಂದ ಈ ತೋರು ಬೆರಳಿನಿಂದ ನಾಮಧಾರಣೆಯನ್ನು ಮಾಡಬೇಕು. ಹಾಗಾಗಿ ತೋರು ಬೆರಳಿನಿಂದ ಗೋಪೀಚಂದನವನ್ನು ತೆಗೆದುಕೊಂಡು, ಆ ಉಜ್ಜಿದಂತಹ ಆ ಗೋಪೀಚಂದನವನ್ನು ತೆಗೆದುಕೊಂಡು ಮೊದಲಿಗೆ ಲಲಾಟ ಅಂದರೆ ಹಣೆಯಲ್ಲಿ ಕೇಶವಾಯ ನಮಃ ಎಂಬುದಾಗಿ ಹೇಳುತ್ತಾ ಹೀಗೆ ನಾಮಧಾರಣೆಯನ್ನು ಮಾಡಬೇಕು. ಆಮೇಲೆ ಹೊಟ್ಟೆಯ ಮಧ್ಯಭಾಗದಲ್ಲಿ ನಾರಾಯಣಾಯ ನಮಃ ಎಂಬುದಾಗಿ ಹೇಳುತ್ತಾ ನಾಮಧಾರಣೆಯನ್ನು ಮಾಡಬೇಕು. ಆಮೇಲೆ ಎದೆಯ ಮಧ್ಯಭಾಗದಲ್ಲಿ ಮಾಧವಾಯ ನಮಃ ಎಂಬುದಾಗಿ ಹೇಳುತ್ತಾ ನಾಮಧಾರಣೆ ಮಾಡಬೇಕು. ಇಲ್ಲಿ ಎದೆಯ ಮಧ್ಯಭಾಗದಲ್ಲಿ ಅಶ್ವತ್ಥದಳದ ಆಕೃತಿಯಲ್ಲಿ ನಾಮಧಾರಣೆ ಮಾಡಬೇಕು ಎಂಬುದಾಗಿ ಹೇಳಿದ್ದಾರೆ. ಆಮೇಲೆ ಕಂಠದ ಮಧ್ಯಭಾಗದಲ್ಲಿ ಗೋವಿಂದಾಯ ನಮಃ ಎಂಬುದಾಗಿ ಹೇಳುತ್ತಾ ನಾಮಧಾರಣೆಯನ್ನು ಮಾಡಬೇಕು. ಆಮೇಲೆ ಹೊಟ್ಟೆಯ ಬಲಭಾಗದಲ್ಲಿ ವಿಷ್ಣವೇ ನಮಃ ಎಂಬುದಾಗಿ ಹೇಳುತ್ತಾ ನಾಮಧಾರಣೆಯನ್ನು ಮಾಡಬೇಕು. ಆಮೇಲೆ ಬಲಭುಜ ಬಲಗೈಯಲ್ಲಿ ಮಧುಸೂದನಾಯ ನಮಃ ಎಂಬುದಾಗಿ ಹೇಳುತ್ತಾ ನಾಮಧಾರಣೆಯನ್ನು ಮಾಡಬೇಕು. ಆಮೇಲೆ ಕಂಠದ ಬಲಭಾಗದಲ್ಲಿ ತ್ರಿವಿಕ್ರಮಾಯ ನಮಃ ಎಂಬುದಾಗಿ ಹೇಳುತ್ತಾ ನಾಮಧಾರಣೆಯನ್ನು ಮಾಡಬೇಕು. ಆಮೇಲೆ ಹೊಟ್ಟೆಯ ಎಡಭಾಗದಲ್ಲಿ ವಾಮನಾಯ ನಮಃ ಎಂಬುದಾಗಿ ಹೇಳುತ್ತಾ ನಾಮಧಾರಣೆಯನ್ನು ಮಾಡಬೇಕು. ಆಮೇಲೆ ಎಡಭುಜದಲ್ಲಿ ಎಡಗೈಯಲ್ಲಿ ಶ್ರೀಧರಾಯ ನಮಃ ಎಂಬುದಾಗಿ ಹೇಳುತ್ತಾ ನಾಮಧಾರಣೆಯನ್ನು ಮಾಡಬೇಕು. ಆಮೇಲೆ ಕಂಠದ ಎಡಭಾಗದಲ್ಲಿ ಹೃಷಿಕೇಶಾಯ ನಮಃ ಎಂಬುದಾಗಿ ಹೇಳುತ್ತಾ ನಾಮಧಾರಣೆಯನ್ನು ಮಾಡಬೇಕು. ಆಮೇಲೆ ಹಿಂದ್ಗಡೆ ಬೆನ್ನಿನ ಕೆಳಗಡೆ ಸೊಂಟದ ಮೇಲೆ ಪದ್ಮನಾಭಾಯ ನಮಃ ಎಂಬುದಾಗಿ ಹೇಳುತ್ತಾ ನಾಮಧಾರಣೆಯನ್ನು ಮಾಡಬೇಕು. ಆಮೇಲೆ ಕುತ್ತಿಗೆಯ ಹಿಂಭಾಗದಲ್ಲಿ ದಾಮೋದರಾಯ ನಮಃ ಎಂಬುದಾಗಿ ಹೇಳುತ್ತಾ ನಾಮಧಾರಣೆಯನ್ನು ಮಾಡಬೇಕು. ಆಮೇಲೆ ಕೊನೆಯಲ್ಲಿ ಶಿರಸ್ಸಿನ ಮೇಲೆ ವಾಸುದೇವಾಯ ನಮಃ ಎಂಬುದಾಗಿ ಹೇಳುತ್ತಾ ನಾಮಧಾರಣೆಯನ್ನು ಮಾಡಬೇಕು. ಆಮೇಲೆ ಎದೆಯ ಬಲಭಾಗದಲ್ಲಿ ಶ್ರೀವತ್ಸಾಯ ನಮಃ ಎಂಬುದಾಗಿ ಹೇಳುತ್ತಾ ನಾಮಧಾರಣೆಯನ್ನು ಮಾಡಬೇಕು ಎಂಬುದಾಗಿ ಹೇಳಿದ್ದಾರೆ. ಹೀಗೆ ಈ ನಾಮಗಳನ್ನು ಶುಕ್ಲ ಪಕ್ಷದಲ್ಲಿ ಕೇಶವಾದಿ 12 ನಾಮಗಳನ್ನು ಹೇಳುತ್ತಾ ಹಚ್ಚಬೇಕು. ಕೃಷ್ಣ ಪಕ್ಷದಲ್ಲಿ ಸಂಕರ್ಷಣಾದಿ 12 ನಾಮಗಳನ್ನು ಹೇಳುತ್ತಾ ಹಚ್ಚಬೇಕು ಎಂಬುದಾಗಿ ತಿಳಿಸಿದ್ದಾರೆ. ಹೀಗೆ ಈ ವಿಡಿಯೋದಲ್ಲಿ ಗೋಪಿಚಂದನ ನಾಮಗಳನ್ನು ಯಾವ ಕ್ರಮದಲ್ಲಿ ಹಚ್ಚಬೇಕು ಎಂಬುದಾಗಿ ತಿಳಿಸಲಾಗಿದೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಚಕ್ರಾದಿ ಪಂಚಮುದ್ರ ಧಾರಣೆಯನ್ನು ಹೇಗೆ ಮಾಡಬೇಕು, ಯಾವ ಕ್ರಮದಲ್ಲಿ ಮಾಡಬೇಕು ಅಂತ ತಿಳಿಸಲಾಗುತ್ತೆ. ಯಾಕೆಂದರೆ ಗೋಪಿಚಂದನ ಧಾರಣೆ ನಾಮಧಾರಣೆ ಅಷ್ಟೇ ಅಲ್ಲ, ಜೊತೆಗೆ ಚಕ್ರಾದಿ ಪಂಚಮುದ್ರ ಧಾರಣೆಯನ್ನು ಕೂಡ ಮಾಡಲೇಬೇಕಾದ್ದರಿಂದ ಮುಂದಿನ ಸಂಚಿಕೆಯಲ್ಲಿ ಅದನ್ನು ತಿಳಿಸಲಾಗುತ್ತೆ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.